ಏನಪ್ಪ ಹಾಯ್ ಅನ್ನು, ಹಾಯ್. ಯಾವಾಗ ಬಂದೆ? ಇವಾಗ ಬಂದ?
ಆಗ್ಲೇ.
ಯಾರ ಜೊತೆ ಬಂದೆ ಮಗನೇ? ಯಾರ ಜೊತೆ ತೋರ್ಸು, ಎದ್ದಳು, ಎದ್ಬಿಟ್ಟು ತೋರ್ಸು. ಯಾರ ಜೊತೆ ಬಂದೆ?
ಅವ್ನು ಚಳಿ ನೋಡು.
ಯಾ ನಿಮ್ಮ ಅಪ್ಪನ ಜೊತೆ ಬಂದ?
ಗ್ಯಾಸ್ಟ್ರಿಕ್ ಮಾತ್ರೆ.
ಓಕೆ, ನನ್ನ ತಮ್ಮ ಅರ್ಜುನ ಕಾಲು ಏನೋ ಮಾಡ್ಕೊಂಡಿದ್ದಾನೆ. ಏನು ಮಾಡ್ಕೊಂಡು ಕಾಲನ್ನ ಕೀಳಿಸ್ಕೊಂಡಂತೆ,
ನಿನ್ನೆ ಫುಲ್ ಸ್ಟ್ರೆಚಿಂಗ್ ಮಾಡಿಸಿ ಕಾಲ್ ಫುಲ್ ಉಳುಕ್ಬಿಡೈತೆ.
ನಡಿಯೋಕ್ಕೆ ಆಗ್ತಿಲ್ಲ ಅವನ ಕೈಯಲ್ಲಿ. ಓಕೆ, ಪಾಪ ನಮ್ಮ ಅಜ್ಜಿಗೆ ಹುಷಾರಿಲ್ದಿದ್ರು, ಧನಿಯಾ ಪುಡಿ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ಧನಿಯಾ ಪುಡಿ ಮಾಡೋದು ಮಾಡ್ತಿದ್ದಾರೆ. ಸೊ ಧನಿಯಾ ಪುಡಿ ಮಾಡೋದು ಹೇಗೆ ಅಂತ ಏನು ಅಂತ ತೋರಿಸ್ಕೊಡ್ತೀವಿ.
ಧನಿಯಾ
ಫಸ್ಟಿಗೆ ಏನಿದು,
ಧನಿಯಾ ಹುರಿತಾ ಇದ್ದೀನಿ.
ಫಸ್ಟ್ ಇದು ಈಗಲೇ ಬರೀ ಧನಿಯಾ ಹುರಿಬೇಕು.
ಬರೀ ಧನಿಯಾ ಹುರಿದ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಂಬರೋದು. ಅದು ಅಷ್ಟೇ ಕೊಂಬು ಹಾಕಿ, ಅಷ್ಟೇ ಕೊಂಬು ಅಷ್ಟೇ.
ಇದಕ್ಕೇನೇನು ಹಾಕ್ಬೇಕು? ಬರೀ ಧನಿಯಾ ಮತ್ತು ಅರ್ಶಿನ ಕೊಂಬು.
ಹಾಂ, ಮಟನ್ ಸಾರಿಗೆಲ್ಲ ಇದೇ ನಾವು ಉಪಯೋಗಿಸೋದು.
ಹ್ಞೂ ಓಕೆ, ಇದೇನಂದರೆ ಈ ಧನಿಯಾ ಇದೆಯಲ್ಲ, ಈ ಧನಿಯಾನ ನೀಟಾಗಿ ಹುರ್ಕೋಬೇಕು ಫಸ್ಟು. ನೆಟ್ ಕ್ಲೀನಾಗಿ ಹುರ್ಕೊಂಡು ಎಷ್ಟು ಕೆ ಜಿ ತಗೋತೀರೋ ಅಷ್ಟ್ರ ಮೇಲೆ ಡಿಪೆಂಡು. ಎಷ್ಟು ಕೆ ಜಿ ಇದು?
ಎರಡು ಕೆ ಜಿ,
ಎರಡು ಕೆ ಜಿಗೆ ಎಷ್ಟು ಅರ್ಶಿನ ಕೊಂಬು ಹಾಕಬೇಕು?
ಒಂದು ಐವತ್ತು ಗ್ರಾಮ್ ಅಷ್ಟೇ.
ಹಾಂ, ಐವತ್ತು ಗ್ರಾಮ್ ಅರ್ಶಿನ ಕೊಂಬು ಹಾಕ್ಬಿಟ್ಟು ಅದನ್ನು ಅರ್ಶಿನ ಕೊಂಬನ್ನು ಹುರಿಬೇಕಾ?
ಕುಟ್ಟು ಹಾಕೋದು, ಕುಟ್ಬಿಟ್ಟು ಮಿಷಿನ್ ಕೊಡೋದು.
ಹಾಂ, ಕುಟ್ಬಿಟ್ಟು ಇದಕ್ಕೆ ಮಿಷಿನ್ ಕೊಡಬೇಕು. ಸೊ ಓಕೆ, ಇದು ಇದು ಎರಡು ಕೆ ಜಿ ಇದು ಹುರಿದಿದ್ದಾರೆ ಆಲ್ರೆಡಿ. ಹುರಿದು ಹುರಿದು ಇದಕ್ಕೆ ಹಾಕಿದ್ದಾರೆ. ಈಗ ರೆಡಿ ಆಗ್ತಾ ಇದೆ. ಇದು ಮಸ ಇದು ರುಬ್ಕೊಂಬರ್ತಾರಲ್ಲ, ಆವಾಗ ತೋರಿಸ್ತೀವಿ ನಿಮಗೆ. ಓಕೆ, ನೋಡಿ ಈ ಥರ ಧನಿಯಾ ಪುಡಿ ಈ ಥರ ರೆಡಿ ಆಗಿದೆ. ಸೊ ನಮ್ಮ ಅಜ್ಜಿ ಸೋಸ್ತಾ ಇದ್ದಾರೆ. ಇದು ನೆಲದ ಮೇಲೆ ಹಾಕಿದ್ದೀವಿ, ಅದು ಇದು ಅಂತ ಅಲ್ಲ. ಸೊ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಕಸ ಗುಡಿಸಿ ಒರೆಸ್ಬಿಟ್ಟೆ ನೆಲದ ಮೇಲೆ ಹಾಕೋದು.
ಎಲ್ಲ ಒರೆಸಿ
ಸೊ ಯಾರು ಏನು ಅನ್ಕೋಬೇಡಿ,
ಚೆನ್ನಾಗಿ ಒರೆಸಿ ನೆಲದ ಮೇಲೆ ಹಾಕೋದು.
ನಾವು ನಮ್ಮ ಅಜ್ಜಿ ಹಂಗೆ ಹಾಕೋದು.
ಆರು ಆರಬೇಕಲ್ಲ, ಅದಕ್ಕೆ ಸುಡ ಸುಡೋದು ಹಾಕಿದ್ರೆ ಒಂಥರ ಆಗುತ್ತೆ.
ಧನಿಯಾ ಪುಡಿ ಈ ಥರ ರೆಡಿ ಆಗಿದೆ.
ಓಕೆ, ಇದು ನಾನು ವರ್ಕೌಟ್ ಮಾಡೋಂಥ ಜಿಮ್ಮು. ಇದು ಬಂದು ರಾಮಯ್ಯ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿಂದ ಲೆಫ್ಟ್ ತೊಗೊಂಡು ಸ್ವಲ್ಪ ಮುಂದೆ ಬಂದರೆ ನಿಮಗೆ ರೈಟಲ್ಲೇ ಕಾಣುತ್ತೆ ವರ್ಕೌಟ್ ವರ್ಲ್ಡ್ ಅಂತ.
ನನ್ನ ಡ್ಯಾನ್ಸ್ ಕ್ಲಾಸ್ ಪಕ್ಕನೇ.
ಅರ್ಜುನ್ ಡ್ಯಾನ್ಸ್ ಕ್ಲಾಸ್ ಪಕ್ಕನೇ ಇದು. ಇಲ್ಲಿ ನಾನು ಏನಂದರೆ ಇಲ್ಲಿ ನಾನು ಒಂದು ಎಂಟು ಎಂಟು ಒಂಬತ್ತು ವರ್ಷದಿಂದ ಇಲ್ಲೇ ವರ್ಕೌಟ್ ಮಾಡ್ತಾ ಇರೋದು ನಾನು. ಏನಂದರೆ ನನಗೆ ಇದೊಂದು ಅಟ್ಯಾಚ್ಮೆಂಟು ಸಖತ್. ಎಲ್ಲಿ ಯಾವುದೇ ಜಿಮ್ಗೆ ಹೋದ್ರು ನನಗೆ, ಎಲ್ಲೇ ಹೋದ್ರು ನನಗೆ ಅಷ್ಟೊಂದು ಸೆಟ್ ಆಗೋದಿಲ್ಲ. ಈ ಜಿಮ್ಮಿಗೆ ಬಂದರೆ ಏನೋ ಒಂಥರ ಇಲ್ಲಪ್ಪ ಇನ್ನೂ ಮಾಡಬೇಕು, ಏನೋ ಒಂದು ಬಾಡಿ ಸಖತ್ತಾಗಿ ಮಾಡಬೇಕು, ಹಾಂ ಪಾಸಿಟಿವ್ ವೈಬ್ ಬರುತ್ತೆ ಈ ಜಿಮ್ಮಿಗೆ ಬಂದರೆ.
ಒಂದು ಪಾಸಿಟಿವ್ ವೈಬ್.
ಓಕೆ, ಈ ತುಂಬ ಚೆನ್ನಾಗಿರುತ್ತೆ ಜಿಮ್ಮು. ಬಂದು ನೋಡಿ, ಯಾರಾನ ಬೇಕು ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಈ ಜಿಮ್ಮಿಗೆ ಸೇರಿಸ್ತೀನಿ.
ಯಾರನ್ನ ಬೇಕು ಅಂದರೆ ಜಾಯಿನ್.
ಓಕೆ ಓಕೆ ಇವಾಗ ಅರ್ಜುನ್ ಡ್ಯಾನ್ಸ್ ಕ್ಲಾಸ್ ಹತ್ರ ಹೊರಟು ಬರ್ತಾ ಇದೀವಿ. ಸೊ ಬರ್ಬೇಕಾದ್ರೆ ಇಲ್ಲಿ ಎಳ್ನೀರು ಯಾವಾಗಲೂ ಕುಡಿಯೋದಿಲ್ಲ ನಾವು ಎಳ್ನೀರು. ಸೊ ಎಳ್ನೀರು ಕುಡಿತಾ ಇದೀವಿ, ಚೆನ್ನಾಗಿರುತ್ತೆ ಇಲ್ಲಿ ಸಖತ್ ಟೇಸ್ಟಿಯಾಗಿ ಮಂಡ್ಯ ಎಳ್ನೀರು.
ಮಾತಲ್ಲಿ ಏನೋ ಹೊಸತನ, ಮಗುವನ್ನು ಹೋಲೋ ಹೂಮನ. ರಸಕಾವ್ಯ ನಿನ್ನ ಯೌವನ, ಎದೆ ತುಂಬಿ ನಿಂತೆ ಪ್ರತಿಕ್ಷಣ. ಹಳ್ಳಿ ಮಣ್ಣಲ್ಲಿ ಬಿರಿದ ಮಲ್ಲಿಗೆ, ಹಳ್ಳಿ ಮಣ್ಣಲ್ಲಿ ಬಿರಿದ ಮಲ್ಲಿಗೆ, ಬೆರೆತೆ ಉಸಿರಲ್ಲಿ ಒಂದಾದಂತೆ.
ಎಲ್ಡೆಡಿ ಇದು ಮೊಟ್ಟೆ ಥರದ ನೀನು?
ಮತ್ತಿಕೆರೆಯಲ್ಲಿ ಹೋಲ್ಸೇಲ್ ಐತೆ ಅಲ್ಲಿ.
ಹ್ಞೂ,
ಮೊಟ್ಟೆ ಹೋಲ್ಸೇಲ್.
ಎಷ್ಟು ಬರುತ್ತೆ?
ಒಂದು ಡಜನ್ ಮೂವತ್ತು ಮೊಟ್ಟೆ ಬರುತ್ತೆ.
ಎಷ್ಟು? ಮೂವತ್ತು ಮೊಟ್ಟೆ ಬರುತ್ತೆ. ಎಷ್ಟು ರೂಪಾಯಿಗೆ
ಹ್ಞೂ, ಒಂದು ಕ್ರೇಟು,
ಒಂದು ಪ್ಲೇಟ್?
ಒಂದು ಕ್ರೇಟು
ಅದೇ ಒಂದು ಕ್ರೇಟ್ಗೆ ಎಷ್ಟು ರೂಪಾಯಿ? ರೂಪಾಯಿ
ನೂರ ಎಂಬತ್ತ ಮೂರು.
ನೂರ ಎಂಬತ್ತು ರೂಪಾಯಿಗೆ ಬರುತ್ತೆ ಒಂದು ಕ್ರೇಟ್.
ಚೆನ್ನಾಗಿರೋ ಮೊಟ್ಟೆಗಳು ಕೊಡ್ತಾನೆ.
ಇಲ್ಲಿ ನಮ್ಮ ಫ್ರೆಂಡ್ ಅರುಣ್ ಅಂತ ಹದಿನಾಲ್ಕು ವರ್ಷದ ಫ್ರೆಂಡ್ಶಿಪ್ ನಮ್ಮದು. ಅವನು ಸಡನ್ನಾಗಿ ಮನೆಗೆ ಬಂದು ನೈಟ್ ಔಟ್ ಹೋಗೋಣ ಅಂತ ಅಂದ. ಸೊ ಅದಕ್ಕೆ ಎಲ್ಲರೂ ನಾನು, ವೇಣು, ಅವನು ಮೂರು ಜನ ಹೋಗ್ತಿದ್ದೀವಿ.
ಓಕೆ, ಇವಾಗ ನಾವು ನೈಟು ಹತ್ತುವರೆ ಆಗಿದೆ ಟೈಮು. ಸೊ ನಾವು ಹೋಟೆಲಿಗೆ ಬಂದಿದ್ದೀವಿ ಊಟಕ್ಕೆ. ಸೊ ಇವನು ನನ್ನ ನಮ್ಮ ಕಸಿನು, ನಮ್ಮ ಫ್ಯಾಮಿಲಿ ಫ್ರೆಂಡು.
ಫ್ಯಾಮಿಲಿ ಫ್ರೆಂಡ್ ಅಂದರೆ ರಿಲೇಷನ್, ನಮ್ಮ ಕಸಿನ್,
ಹಾಂ, ರಿಲೇಷನ್, ನಮ್ಮ ಫಾರ್ ರಿಲೇಷನ್ನು. ಆಮೇಲೆ ನಾವು ಹತ್ರ ಆಗಿ ನಮ್ಮ ಹತ್ರ ರಿಲೇಷನ್ ಆಯಿತು.
ಹತ್ರದ ರಿಲೇಷನ್ ಆಗೋಯ್ತು.
ಸೊ ಏನಂದರೆ ಅರ್ಜುನ್ ಇವನೆಲ್ಲ ಒಂದೇ ಕ್ಲಾಸು. ಮನೆಗೆ ಬಂದ, ಸೊ ಹಂಗೆ ಹೋಟೆಲ್ಗೆ ಹೋಗಿ ಹಂಗೆ ಆಚೆ ಕಡೆ ಹೊರಡ ಬರೋಣ ಅಂತ ಹೇಳ್ದ. ಸೊ ಅದಕ್ಕೋಸ್ಕರ ಎಲ್ಲ ಆಚೆ ಬಂದಿದ್ದೀವಿ, ನೈಟ್ ಔಟಿಗೆ ಬಂದಿದ್ದೀವಿ.
ನೈಟ್ ಔಟಿಗೆ ಬಂದಿದ್ದೀವಿ.
ಸೊ ಅದಕ್ಕೆ ಶಿವಾಜಿನಗರ್ ಬಂದು ಇಲ್ಲಿ ಒಳ್ಳೆ ಹೋಟೆಲ್ ಇದೆ, ಸೊ ಅಲ್ಲಿ ಊಟ ಮಾಡ್ತಾ ಇದ್ದೀವಿ. ಸೊ ಸಡನ್ನಾಗಿ ಬಂದ್ಬಿಟ್ವಿ ನಾವು.
ಯಾಕ ಓ
ಫೋಟೋ ಫೋಟೋ ಎಲ್ಲ ಏನಂದ್ರೆ ಇವನೊಂದು ಇವನೊಂದು ಏನಂದ್ರೆ ಎಲ್ಲೋದ್ರು ಏನೇ ಒಂದು ಇದಿದ್ರು ಟಕ್ ಅಂತ ಒಂದು ಫೋಟೋ ತೆಗಿತಾನೆ, ಎಫ್ ಬಿಗೆ ಹಾಕ್ತಾನೆ. ಅದೊಂದು ಅವನಿಗೆ ಇನ್ಸ್ಟಾಗೆಲ್ಲ ಹಾಕ್ತಾನೆ.
ಇದಕ್ಕೆ ಇನ್ಸ್ಟಾಗೆಲ್ಲ ಹಾಕ್ತಾರೆ. ಸೊ ಓಕೆ, ಈಗ ನಾವಿಲ್ಲಿ ಬಂದ್ಬಿಟ್ಟು ಏನೇನು ಆರ್ಡ್ರ್ ಮಾಡಿದ್ದೀವಿ ಅಂದರೆ
ಏನೇನು ಆರ್ಡ್ರ್ ಮಾಡಿದ್ದೀವಿ, ಬಿರಿಯಾನಿ ಮಾಡಿದ್ದೀವಿ, ಮತ್ತು ಕಬಾಬು, ಮತ್ತು ತಂದೂರಿ ತಂದೂರಿ ಚಿಕನ್ನು.
ತಂದೂರಿ.
ಸೊ ಇವಾಗೆಲ್ಲ ಊಟ ಎಲ್ಲ ಮಾಡಾದ್ಮೇಲೆ ಮತ್ತೆ ಹೋಗ್ಬೇಕಾದ್ರೆ ಸಿಗ್ತೀವಿ ನಿಮಗೆ.
One, two, three, come on! Come on, come on.
ಈ ಅಜ್ಜಿ ನಾವು ಒಳಗೆ ಹೋಗ್ಬೇಕಾದ್ರೆ ನೀವು ಊಟ ಕೊಡಿಸಿ ಅಂತ ಅಂದರು. ಅದಕ್ಕೋಸ್ಕರ ನಾವು ಊಟ ಮುಗಿಸ್ಕೊಂಡು ಬಂದು ಅವ್ರಿಗೆ ಊಟ ತಗೊಂಬಂದ್ವಿ ಪಾರ್ಸಲು. ಸೊ ಇದು ನಾವು ಕೊಡ್ತಿದ್ದೀವಿ ಅಂತ ತೋರಿಸ್ತಿಲ್ಲ, ನಮ್ಮನ್ನು ನೋಡಿ ಒಂದಷ್ಟು ಜನ ಇನ್ಸ್ಪೈರ್ ಆಗಿ ಆ ಪಾಪ ಆದಷ್ಟು ಜನಕ್ಕೆ ಹೆಲ್ಪ್ ಮಾಡಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ. ಸೊ ನಿಮ್ಮ ಕೈಯಲ್ಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಊಟ ಕೊಡಿಸಿ. ಇವನು ಬಂದಾಗೆಲ್ಲ ಹಿಂಗೆ ನಾವು ಫುಲ್ಲು ತೀಟೆ ಮಾಡಿಕೊಂಡು ಹಂಗೆ ಹಿಂಗೆ ಆಟ ಆಡ್ಕೊಂಡಿರ್ತೀವಿ. ಸೊ ಮತ್ತೆ ತುಂಬ ವರ್ಷ ಆಗಿತ್ತಲ್ಲ, ಬಂದಮೇಲೆ ನಮ್ಮ ಹಳೆ ಮೆಮೊರೀಸ್ ಎಲ್ಲ ಮಾತಾಡ್ತಿದ್ವಿ. ಸೊ ಅವನು ಮಾತಾಡ್ಕೊಂಡು ಮನೆಗೆ ಹೋದ. ಓಕೆ, ಈಗ ನೀವು ನೋಡ್ಬೋದು ಅಜ್ಜಿ ಆರಾಮಾಗಿದ್ದಾರೆ ಅಲ್ವೇನಜ್ಜಿ?
ಹ್ಞೂ,
ಇವಾಗ ಹೆಂಗಿದ್ಯಾ?
ಪರವಾಗಿಲ್ಲ,
ಅಷ್ಟೇ ನೋವು ಏನಿಲ್ಲ,
ನೋವಿಲ್ಲ, ಅಷ್ಟೇ ನೋವು ಏನಿಲ್ಲ.
ಆರಾಮಾಗಿದ್ದಾರೆ.
ಹ್ಞೂ,
ಏನಂದರೆ ಅವಾಗವಾಗ ಫುಲ್ ಫುಲ್ ಸುಸ್ತಾಗುತ್ತೆ.
ಸುಸ್ತು.
ಇವಾಗ ಸುಸ್ತಾಗ್ತೈತಾ?
ಹ್ಞೂ,
ಅವಾಗವಾಗ ಈ ಥರ ಸುಸ್ತಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲ ಹೊಟ್ಟೆ ನೋವೆಲ್ಲ ಏನಿಲ್ಲಲ್ಲ.
ಹೊಟ್ಟೆ ನೋವು ಏನೂ ಇಲ್ಲಪ್ಪ. ಹ್ಞೂ
ಸುಸ್ತಿಗೆ ಇದು ಕುಡಿ, ಗ್ಲೂಕೋಸ್ ತಂದು ಕೊಟ್ಟಿಲ್ವಾ?
ಹ್ಞೂ, ಗ್ಲೂಕೋಸ್ ತಂದು ಕೊಟ್ಟವ್ರೆ, ಕುಡಿ.
ಗ್ಲೂಕೋಸ್ ಎಲ್ಲ ಕುಡಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V Vlogs. So ಇವತ್ತು ನಾನು ಅರ್ಜುನ ಇಬ್ಬರು ಸೇರಿ ಭಾನುವಾರ ಅಲ್ವಾ, ಸೊ ಅದಕ್ಕೋಸ್ಕರ ಬಿರಿಯಾನಿ ಮಾಡ್ತಾಯಿದ್ದೀವಿ. So Muslim wedding style biryani ಅದು ನಮ್ಮ ಅಮ್ಮನ ಹತ್ರ ಹೇಳಿಸ್ಕೊಂಡು ಮಾಡ್ತಾ ಇರೋದು. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ಬನ್ನಿ ನಿಮಗೆ. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಟೊಮೊಟೊ, ಇದು ಈರುಳ್ಳಿ, ಮೆಣಸಿನಕಾಯಿ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಲಾ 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 ಲಾ. ಸಂಪಿಗೆ ಒಂದೂರು, ಮಲ್ಲಿಗೆ ಒಂದೂರು, ನಡುವಲ್ಲಿ ನದಿಯೊಂದು.
ಈಗ ನೀಟಾಗಿ ಚಿಕನ್ನ ತೊಳ್ಕೊತಾ ಇದ್ದೀವಿ. ನಾನೇ ತೊಳಿತಿದ್ದೀನಿ ಚಿಕನ್ನ. ತೊಳಿಯ ಅಂದ್ರೆ ಮತ್ತೆ ತೊಳಿ ತೊಳಿ ಅಂದೆ. ಇನ್ಮೇಲೆ ನಾನು ವೇಣು ಜೊತೆ ಸೇರ್ಕೊಂಡು ಅಡುಗೆ ಕಲಿಯೋಣ ಅಂತ ಡಿಸೈಡ್ ಮಾಡಿದೆ.
ಮೊದಲಿಗೆ ನೀವು ರೈಸು ಮತ್ತು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಹಾಫ್ ಬಾಯ್ಲ್ ಮಾಡ್ಕೋಬೇಕು. ರೈಸು ಸ್ವಲ್ಪ ಬೆಂದಿರಬೇಕು. ಓಕೆ, ಏನಂದರೆ ನಾನು ಫಸ್ಟ್ ಟೈಮು ಈ ಬಿರಿಯಾನಿ ಟ್ರೈ ಮಾಡ್ತಾ ಇರೋದು, ಮುಸ್ಲಿಂ ವೆಡ್ಡಿಂಗ್ ಬಿರಿಯಾನಿ. ಹೆಂಗೆ ಬರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ಹೋಪ್ ಇಟ್ಕೊಂಡಿದ್ದೀವಿ ನಾನು ಅರ್ಜುನ ಚೆನ್ನಾಗಿ ಬರುತ್ತೆ ಅಂತ, ನಮ್ಮಮ್ಮನ ಮೆಚ್ಚೋಕ್ಕೆ. ಸೊ ಮತ್ತು ಇನ್ನೊಂದು, ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ ಇದು, ತುಂಬ ನಮ್ಮ ಕನ್ನಡದಲ್ಲಿ ಸಖತ್ತು ಕಡಿಮೆ ಮುಸ್ಲಿಂ ಬಿರಿಯಾನಿ ಟ್ರೈ ಮಾಡಿರೋದು. ಸೊ ಇವತ್ತು ನಾವು ಮಾಡ್ತೀವಿ. ನಾವು ಮಾಡೋದನ್ನು ನೋಡಿ ಬೇಕಾದ್ರೆ ನೀವು ಚೆನ್ನಾಗಿದೆ ಅಂತ ನಾವು ಹೇಳ್ತೀವಿ, ಚೆನ್ನಾಗಿರುತ್ತೆ, ಚೆನ್ನಾಗಿದೆ, ನೀವು ಟ್ರೈ ಮಾಡ್ಬೋದು. ಸೊ ಓಕೆ, ಇವಾಗ ಬನ್ನಿ ಮಾಡೋಣ.
ಮೊದಲಿಗೆ ಪಾತ್ರೆಗೆ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದ್ಮೇಲೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕೋಬೇಕು. ಚಕ್ಕೆ, ಲವಂಗ, ಏಲಕ್ಕಿ ಹಾಕಿರ್ತೀವಲ್ಲ, ಆ ಘಮ ಬಂದ ತಕ್ಷಣ ನೀವು ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಫುಲ್ಲು ಕೆಂಪಗಾಗೋವರೆಗೂ ಹುರ್ಕೋಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಈರುಳ್ಳಿ ಕೆಂಪಗಾದ್ಮೇಲೆ ನಾವು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತೆ ಮೆಣಸಿನ್ಕಾಯಿನ ಹಾಕೊಳ್ತಿದೀವಿ. ಇದಿಷ್ಟನ್ನು ಹಾಕೊಂಡು ಮತ್ತೆ ಸ್ವಲ್ಪ ಹೊತ್ತು ಹುರ್ಕೋಬೇಕಾಗುತ್ತೆ ಎಲ್ಲಾನು. ಇದೆಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಅದನ್ನ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಅವಾಗ ನಿಮಗೆ ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಇದೆಲ್ಲ ಆದ ನಂತರ ಟೊಮೆಟೊ ಹಾಕೋಬೇಕಾಗುತ್ತೆ. ಇಲ್ಲಿ ನಾವು ಒಂದ್ ಕೆ ಜಿ ಚಿಕನ್ ಬಿರಿಯಾನಿ ಮಾಡ್ತಿದ್ದೀವಿ. ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಪದಾರ್ಥಗಳನ್ನ ಹಾಕೊಳ್ತಿದ್ದೀವಿ. ನೀವು ಎಷ್ಟು ಕೆ ಜಿ ಚಿಕನ್ ಬಿರಿಯಾನಿ ಅಥವಾ ಮಟನ್ ಬಿರಿಯಾನಿ ಮಾಡ್ತೀರಾ ಅಷ್ಟು ಸಾಮಗ್ರಿಗಳನ್ನ ನೀವು ಹಾಕೊಳ್ಬೇಕಾಗುತ್ತೆ. ಇಲ್ಲಿ ಎರಡು ಸ್ಪೂನ್ ರುಬ್ಕೊಂಡಿರೋ ಅಂಥ ಗುಂಟೂರು ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ತಿದ್ದೀವಿ.
ಒನ್ ಟೀ ಸ್ಪೂನ್ ಧನಿಯಾ powder, half table spoon garam masala, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಚಿಕನ್ ಹಾಕಬೇಕು. ಇದಕ್ಕೆ ಒನ್ ಫಿಫ್ಟಿ ಎಮ್ ಎಲ್ ಮೊಸರು ಹಾಕ್ಕೊಳ್ತಿದ್ದೀವಿ.
ಓಕೆ, ಇವಾಗ ಇದು ಅರ್ಧ ಹಾಫ್ ಬಾಯ್ಲ್ ಆಗಿದೆ. ಸೊ ಇವಾಗ ಇದನ್ನು ತೆಗೆದು ಸೈಡಲ್ಲಿ ಇಟ್ಕೊಂಬಿಡೋಣ.
ಈಗ ಅರ್ಧ ಬೆಂದಿರೋ ಅಂಥ ರೈಸ್ನ ಹಾಕೊಳ್ತಿದ್ದೀವಿ. ನಾವು ಇಲ್ಲಿ ಯಾವುದೇ ಥರ ಕಲರ್ನ ಮಿಕ್ಸ್ ಮಾಡ್ಕೊಳ್ತಿಲ್ಲ. ನಿಮಗೆ ಬೇಕು ಅಂತ ಅಂದರೆ ನೀವು ಕಲರ್ನ ಹಾಕೋಬೋದು ಬೇಕಾದರೆ. ಈಗ ಇಲ್ಲಿ ನೀವು ಒಂದು ಪ್ಯಾನ್ ಇಟ್ಟು ಅದ್ರ ಮೇಲೆ ಪಾತ್ರೆನ ಇಡಬೇಕಾಗುತ್ತೆ. ಪಾತ್ರೆನ ಇಟ್ಟು ಹೈ ಫ್ಲೇಮಲ್ಲಿ ಹದಿನೈದು ನಿಮಿಷ ಬೇಯಿಸಿ ತೆಗೆದ್ರೆ ಆರಾಮಾಗಿ ಬಿರಿಯಾನಿನ ನೀವು ತಿನ್ನಂಗೆ ಬೆಂದಿರುತ್ತೆ.
ಓಕೆ, ಇವಾಗ ಫುಲ್ಲು ಕಂಪ್ಲೀಟ್ ಹದಿನೈದು ನಿಮಿಷ ಬಿಟ್ಟಿದ್ವಿ ಇದನ್ನು. ಸೊ ಇವಾಗ ಬಿರಿಯಾನಿ ಗಮ್ ಅಂತ ಸ್ಮೆಲ್ ಬರ್ತಿದೆ. ಸೊ ಆಗಿ ಆಗಿದೆ, ಅದಕ್ಕೋಸ್ಕರ ಆ ಸ್ಮೆಲ್ ಬರ್ತಿರೋದು. ಸೊ ಇವಾಗ ತೆಗೆದು ತೋರ್ಸೋಣ. ಇದನ್ನು ಮಿಕ್ಸ್ ಮಾಡಬೇಕು ನಾವು. ಸರಿ, ಇವಾಗ ಹೇಳು ಸಾಕು.
ಬಿರಿಯಾನಿ ಫೈನಲಿ ಆಯಿತು. ಸ್ಮೆಲ್ಲು ನಿಜವಾಗ್ಲೂ ನನಗೆ ಈ ಹೋಟ್ಲಿಗೆಲ್ಲ ಹೋದಾಗ ಬರುತ್ತೆ ಗೊತ್ತಾ, ಹಂಗೆ ಬರ್ತೈತೆ. ಹ್ಞೂ ಹಂಗೆ ಐತ್ಕೊಳೋಣ, ಸೇಮ್ ಹಂಗೆ ಐತೆ. ನಾವು ಒಂದು ಕೆ ಜಿ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣವಾಗಿ ಹಾಕೊಂಡಿದ್ದೀವಿ ಎಲ್ಲನೂ. ಸೊ ನಿಮಗೂ ಅಷ್ಟೇ, ಎಷ್ಟು ಮಾಡ್ಕೊಳ್ತೀರೋ ಅದ್ರ ಮೇಲೆ ಎಷ್ಟೆಷ್ಟು ಬೇಕು ಮಾಡ್ಕೊಳ್ಳಿ. ಓಕೆ, ನಿಜವಾಗ್ಲೂ ಸೂಪರಾಗಿದೆ. ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ಯಾವಾಗ್ಲೂ ಇದ್ದಿದ್ದೆ ಅಂತ ಅನ್ಕೊಂತಾರ ಅವ್ರು, ಬೈತ ಅನ್ಕೊಂತಾರೆ.
ಏನು ಅನ್ಕೊಳ್ಳಲ್ಲ ನಮ್ಮಮ್ಮ. ಸ್ವಲ್ಪ ಏನಂದರೆ, ನಮ್ಮಮ್ಮ ಮೆಟ್ಲು ಇಳಿತಿರ್ಬೇಕಾದ್ರೆ ನಮ್ಮಮ್ಮನ ಕಾಲು ಟ್ವಿಸ್ಟ್ ಆಗೋಯ್ತು. ಸೊ ನಾವು ಇವಾಗ ಪುತ್ತೂರು ಕಟ್ಟಿಗೆ ಬಂದಿದ್ದೀವಿ. ನಿಂತ್ಕೊಳಕ್ಕಾಗ್ತಿಲ್ಲ ಅಲ್ಲೇ ನಮ್ಮ ನಿನಗೆ. ಪಾಪ ನಮ್ಮಮ್ಮಂಗೆ ವರ್ಷದಲ್ಲೇ
ಏನಾರ ಒಂದು ಏನಾರ ಒಂದು ಆಗ್ತಾನೆ ಇರುತ್ತೆ.
ಏನಾಗಲ್ಲ ಬಿಡಮ್ಮ, ಇದೆಲ್ಲ ಏನು ಏನೋ ಒಂದು ಇಳಿಬೇಕಾದ್ರೆ ಏನೋ ಆಗೈತೆ, ನರ ಹಿಡ್ದ್ಬಿಟ್ಟೈತೆ, ಹೋಗುತ್ತೆ. ಪುತ್ತೂರು ಕಟ್ಟಿಗೆ ಬಂದಿದ್ದೀವಿ. ಸೊ ಪುತ್ತೂರು ಕಟ್ಟು ಹಾಕ್ಸ್ಕೋಬೇಕಾದ್ರೆ ತೋರಿಸ್ತೀವಿ ನಾವು ಅಮ್ಮಂಗೆ. ಈ ಕಾಲ
ಇಲ್ಲಿ ಮಂಡಿ ಅದು ಮುಟ್ಟಿದ್ರೆಲ್ಲ ನೋವು ಬರಲ್ಲ, ನಡಿಯೋಕ್ಕಾಗ್ತಾ ಇಲ್ಲ.
ಆ ಎಲ್ಲಿ ಕಾಲೆತ್ತು?
ಅದೇನೆ ಆಗಲ್ಲ ಎತ್ತಕ್ಕೆ.
ಓಕೆ, ಸರಿ ಹೋಗುತ್ತೆ ಬಿಡಮ್ಮ, ಪುತ್ತೂರು ಕಟ್ಟು ಹಾಕ್ಸೋಣ.
ಓಕೆ, ಪುತ್ತೂರು ಕಟ್ಟಾಕ್ತಿದ್ರು. ನಮ್ಮಮ್ಮ ತುಂಬ ನೋವಿಂದ ಕಿರ್ಚಾಡ್ತಿದ್ರು, ಅಂದರೆ ಅಷ್ಟು ಕಿರ್ಚಾಡ್ತಿದ್ರು. ಸೊ ಅವ್ರು ಹೇಳಿದ್ದಾರೆ ಟೆನ್ ಡೇಸ್ ಆದಮೇಲೆ ಮತ್ತೆ ಬ್ಯಾಂಡೇಜ್ ಚೇಂಜ್ ಮಾಡ್ಸಕ್ಕೆ ಹೋಗ್ಬೇಕು ಅಂತ. ಓಕೆ, ಈಗ ಹಾಕಿಸ್ಕೊಂಡು ಮನೆಗೆ ಹೋಗೋಣ.
ನಾನು ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ಎಷ್ಟೋ ಚೆನ್ನಾಗಿದ್ದೆ. ಇದು ಇದ್ದಕ್ಕಿದ್ದಾಗೆ ಕಾಲು ಎಷ್ಟು ಇದಾಗೋಯ್ತು ಅಂದ್ರೆ.
ನೀನು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ನೋಡ್ದೆ ಕಾಲು ಇಟ್ಬಿಟ್ಟಿದ್ಯಾ ತಬಕ್ಕ ನಂಗೆ.
ವರ್ಷದ ಮೊದಲನೇದಲ್ಲಿ ಕಂಡಮಾರ್, ಈಗ ಕಾಲ್ಡಮಾರ್.
ನೋಡಮ್ಮ ಹೆಂಗ ಆಡ್ಕತ್ತವನೆ.
ಹ್ಮ್, ಆಡ್ಕೋತಾನೆ.
ಏನಿಲ್ಲ ಬಿಡು, ಸರಿ ಹೋಗುತ್ತೆ.
ತುಂಬಾ ಜನ ಕೇಳಿದ್ರಿ ಅಮ್ಮನ್ಗೆ ಕಣ್ಣು ಆಪ್ರೇಷನ್ ಬಗ್ಗೆ, ಅಮ್ಮನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಅಮ್ಮನ ಫೀಲಿಂಗ್ ಏನು ಅನ್ನಿಸ್ತಿತ್ತು ಅಂತ ಕೇಳಿ ಅಂದ್ಬಿಟ್ಟು, ಅದಕ್ಕೆ ಇವಾಗ ಅದನ್ನ ಕೇಳೋದಕ್ಕೆ ಅಂತಿದೀವಿ. ಅಮ್ಮ, ನಿನಗೆ ಏನು ಅನ್ನಿಸ್ತಿತ್ತಮ್ಮ, ನಿನಗೆ ಫೀಲಿಂಗು?
ಹ್ಮ್ ಏನ್ ಅನ್ನಿಸ್ತಿತ್ತ? ಅಯ್ಯೋ ರಾಮ, ರಾತ್ರಿ ಎಲ್ಲ ನಿದ್ರೆ ಮಾಡಿಲ್ಲ. ಮೂರು ದಿವಸ ಐತೆ ನಂಗೆ ನಿದ್ರೆ ಮಾಡಿಲ್ಲ. ಏನಾಗುತ್ತೋ, ಹೆಂಗಾಗುತ್ತೋ ಏನು, ಅದು ಹೆಂಗೆ ಮಾಡ್ತಾರೋ ಏನೋ, ಎಷ್ಟು ನೋವಾಗುತ್ತೋ ಏನೋ ಅಂತ ತುಂಬಾ ಭಯ ಇತ್ತು.
ಹ್ಮ್
ಆಮೇಲೆ ಅಲ್ಲಿ ಹೋದೆ, ಅಲ್ಲೋಗಿ ಹಾಸ್ಪಿಟ್ಲ್ ಒಳಗಡೆ ಹೋಗೋಕ್ಕೆ ಹೆಜ್ಜೆ ಇಡೋಕ್ಕೆ ಭಯ ಆಗ್ತಾಯಿತ್ತು.
ಹ್ಮ್
ಆಮೇಲೆ ಹೋಗಿ ಹೋಗಿ ಕುತ್ಕೊಂಡ್ವಿ. ಹೋಗಿ ಕುತ್ಕೊಂಡ್ಮೇಲೆ ಡ್ರೆಸ್ ಚೇಂಜ್ ಮಾಡಬೇಕು ಅಂದರು ಇನ್ನೂ ಫೀಸ್ ಹೊಂಟೋಯ್ತು.
ಹ್ಮ್
ಡ್ರೆಸ್ ಚೇಂಜ್ ಮಾಡಿದ್ರು ಇನ್ನೂ ಫೀಸ್ ಹೊಟ್ಟೋಯ್ತು.
ಹ್ಮ್
ಆಮೇಲೆ ಡ್ರೆಸ್ ಮಾಡಿ ಕೂರಿಸಿ ಏನೇನೋ ಹಾಕಿ ಕೂರಿಸಿದ್ರು, ಇನ್ನೂ ಫೀಸ್ ಹೊಟ್ಟೋಯ್ತು ನನಗೆ.
ಹ್ಮ್
ಅಯ್ಯೋ ಸಿಕ್ಕಾಪಟ್ಟೆ ಹೆದ್ರ್ಕೊಂಡು. ಯಾಕೆ ಅಂದರೆ ನಾನು ಒಂದು ಆಪ್ರೇಷನ್ ಗೀಪ್ರೇಷನ್ ನಮಗೇನು ಗೊತ್ತಿಲ್ಲ. ಒಂದು ಒಂದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋಕ್ಕೂ ಭಯ. ಅಂದರೆ ಏನಂದರೆ ಇವಾಗ ಈ ಮಕ್ಳು ಎತ್ತಿರೋದು ಒಂದೇ ನನಗೆ ಅಷ್ಟೇ, ಬೇರೆ ನಮ್ಗೆ ಯಾವುದು ಇಂಜೆಕ್ಷನು ಆಗಲಿ ಆಪ್ರೇಷನ್ ಆಗಲಿ ಯಾವುದು ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಭಾಳ ಭಯ ಆಗ್ಬಿಟ್ಟಿತ್ತು. ಆಮೇಲೆ ಕೈ ಕಾಲೆಲ್ಲ ಗಡ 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 ನಡುಗ್ತಾ ಇದೆ. ಆಮೇಲೆ ಒಳಗಡೆ ಕರ್ಕೊಂಬಂದು, ಅದು ನಿಮ್ಮ ಡ್ಯಾಡಿ ಇದ್ದರು ಪಕ್ಕದಲ್ಲಿ, ಒಂಚೂರು ಧೈರ್ಯ ಇತ್ತು. ಆಮೇಲೆ ನನ್ನ ಒಬ್ಬಳನ್ನೇ ಕರ್ಕೊಂಬಂದು ಕೂರಿಸ್ಬಿಟ್ರ. ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಹೋಗ್ತಾವ್ರೆ ಕಣ್ಣು ಇದು ಆಪ್ರೇಷನ್ ಥಿಯೇಟ್ರಿಗೆ. ಸಿಕ್ಕಾಪಟ್ಟೆ ಭಯ ಆಗ್ತೈತೆ ನನಗೆ. ಅಯ್ಯೋ ಆಗಿದ್ದಾಗಲಿ ಅಂತ ಹೇಳ್ಬಿಟ್ಟು ದೇವ್ರ ನೆನೆಸ್ಕೊಂಡು, ಆಮೇಲೆ ಗೀತಾ ಅವ್ರು ಬನ್ನಿ ಅಂತ ಅಂತ ಕರೆದ್ರ ಫೀಸ್ ಗಡ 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 ನಡುಗ್ತೈತೆ ಕೈ ಕಾಲೆಲ್ಲ. ಆಮೇಲೆ ಹೋದೆ. ಸದ್ಯಕ್ಕೆ ಅಷ್ಟೇ ನೋವೇನಾಗಲ್ಲ. ಅದು ಕಣ್ಣು ಆಪ್ರೇಷನ್ ಅಂದರೆ ಏನೋ ಅಂದ್ಕೊಂಬಿಟ್ಟಿದ್ದೆ ನಾನು. ಕಣ್ಣು ಆಪ್ರೇಷನ್ ಮಾಡಿಸುವಾಗ ಏನು ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಯಾರದು, ಕೃಷ್ಣ ಏನೋ, ಶ್ರೀ ಜಯಕೃಷ್ಣನ ಏನೋ ಅವ್ರ ಹೆಸರೈತೆ. ನಾರಾಯಣದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರು. ಒಂಚೂರು ನೋವೇ ಕಾಣಿಸ್ಲಿಲ್ಲ ನನಗೆ. ಒಂದು ಸ್ವಲ್ಪ ಇರುತ್ತೆ, ಆದರೆ ಅಂಥ ನೋವೇನಿಲ್ಲ ಬಿಡು. ಇರುವೆ ಕಚ್ಚಿದಂಗೂ ಸಹ ಆಗಲ್ಲ ಅಷ್ಟು, ಆ ಥರ ಏನು ನೋವೇನು ಅನ್ಸೋದಿಲ್ಲ, ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ.
ಆಮೇಲೆ ನಿನಗೆ ನೆಮ್ಮದಿ ಆಯ್ತು.
ನೆಮ್ಮದಿ ಆಯಿತು. ನೆಮ್ಮದಿಯಾಗಿ ಬಂದ ಒಂದು ಎರಡು ದಿವಸ ಚೆನ್ನಾಗಿದ್ದೆ. ಈಗ ನೋಡಿ ಕಾಲು ಬೇರೆ ಇದು ಮೆಟ್ಲು ಇಳಿತಾ ಇದ್ದೆ, ಸ್ಲಿಪ್ಪಾಗಿ ಬೀಳಲೂ ಇಲ್ಲ ನಾನು, ಬೀಳಲೂ ಇಲ್ಲ.
ಅದು
ಸುಮ್ಮನೆ ಒಂಥರ ಟುಶ್ ಆಯಿತು.
ಟ್ವಿಸ್ಟ್.
ಟ್ವಿಸ್ಟ್ ಆಯಿತು. ಕಾಲು ಟ್ವಿಸ್ಟ್ ಆಗಿದ ತಕ್ಷಣನೇ ಒಂಥರ ಕರೆಂಟ್ ಶಾಕ್ ಹೊಡೆದಂಗೆ ಆಗೋಯ್ತು. ನನಗೆ ಏನಪ್ಪ ಅಂತ ಭಯನೇ ಆಗೋಯ್ತು.
ಇನ್ನೊಂದಲ್ಲ ಏನಂದ್ರೆ, ಅಲ್ಲ ಕಣಮ್ಮ ಇರು, ಸ್ವಲ್ಪ ಕತ್ಲಾಗೈತೆ ಅಮ್ಮ, ಬೇಡ ಕಣಮ್ಮ ವಾಕಿಂಗ್ ಹೋಗೋಣ ಹೋಗೋಣ ಅಂದ್ರು ಇಲ್ಲೇ ಇಲ್ಲೇ ವಾಕಿಂಗ್ ಹೋಗ್ಬೇಕು ಅಂದ್ಬಿಟ್ಟು ಸ್ಟೈಲಾಗಿ ಮೆಟ್ಲು ಇಳ್ಕೊಂಡು ಹೋಯ್ತಾ ಕಾಲು ಟ್ವಿಸ್ಟ್ ಆಯ್ತು ಅಲ್ವೇನಮ್ಮ?
ಆಮೇಲೆ ಕರ್ಕೊಂಡೋಗಿ ಹ್ಞೂ, ಟ್ವಿಸ್ಟ್ ಆಯಿತು. ಕಾಲು ಸಿಕ್ಕಾಪಟ್ಟೆ ನೋವಾಗ್ಬಿಟ್ಟೈತೆ. ಅದರದ್ದೇ ನೋವು ನೋಡು. ಆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಳ್ಳುವಾಗೆ ಆ ನೋವು ಇರಲಿಲ್ಲ, ಇದ್ರಷ್ಟು ನೋವು ಇರಲಿಲ್ಲ, ಇದೇ ತುಂಬ ನೋವಾಯ್ತಪ್ಪ. ಅವನು ಹಿಡ್ಕೊಂಡು ಎಳ್ದು ಅಯ್ಯ ಪಾಪ ಇದು ಮಾಡಿಬಿಟ್ರು. ಅಪ್ಪ ಎಂಥವ್ರು ಗೊತ್ತಿರುತ್ತಲ್ಲ ಅವ್ರಿಗೆ ಏನೇನು ಮಾಡಬೇಕು ಅನ್ನೋದು. ಆದರೂ ನಮಗೆ ತುಂಬ ನೋವಾಗೋಯ್ತು ಕಾಲು.
ಪಾಪ ಅವ್ರು ಹಂಗೆ ಮಾಡಿದ್ದಕ್ಕೆ ಮತ್ತೆ ಈಗ ನಿಂಗೆ ನೆಕ್ಸ್ಟ್ ಸರಿ ಹೋಗೋದು ನೀನು.
ಹ್ಞೂ,
ಸೊ ಓಕೆ, ಇದು ಅಮ್ಮನ ಆಪ್ರೇಷನ್ ಮಾಡಿಸ್ಕೊಂಡಂಥ ಒಂದು ಏನು ಫೀಲಿಂಗ್ ಅಮ್ಮಂದು.
ತುಂಬಾ ಭಯ ಇತ್ತು. ಆದರೆ ಏನು ಭಯ ಪಡೋವಂಥದ್ದು ಏನಿಲ್ಲ. ಯಾರು ಯಾರೇ ಆಗಲಿ ನೀವು ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕು ಅನ್ನೋರು ಆರಾಮಾಗಿ ಹೋಗಿ ಮಾಡಿಸ್ಕೊಳ್ಳಿ. ಏನು ಭಯ ಇಲ್ಲ, ಹೆದ್ರ್ಕೊಡೋವಂಥದ್ದು ಏನಿಲ್ಲ, ಏನು ನೋವಾಗಲ್ಲ. ಈ ನಾರಾಯಣದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲೋಗಿ ಮಾಡಿಸ್ಕೊಳ್ಳಿ.
ಓಕೆ, ಇದು ಇವತ್ತಿನ ವ್ಲಾಗು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಮಾಡಿದ್ದು ಮುಸ್ಲಿಂ ಬಿರಿಯಾನಿ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀವಿ. ಸೊ ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೂ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇನ್ನಾರೆಲ್ಲ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ನೀವು ನಮ್ಮನ್ನು ಅಲ್ಲೂ ಫಾಲೋ ಮಾಡ್ಕೋಬೋದು. ಹಾಗೆ ಇದು ಜೇನು Studio A V Vlogs ಅಂದ್ಬಿಟ್ಟು ಫೇಸ್ಬುಕ್ಕಲ್ಲಿ ಕೂಡ ಇದ್ದೀವಿ, ನೀವು ಅಲ್ಲೂ ನಮ್ಮನ್ನು ಫಾಲೋ ಮಾಡ್ಕೋಬೋದು. ಅಲ್ಲಿ ಡೈಲಿ ವ್ಲಾಗ್ಸ್ ಬರ್ತಾ ಇರುತ್ತೆ. ನಮ್ಮ ಪ್ಲ್ಯಾನ್ಸ್ ಏನೇನಿತ್ತು ಅದನ್ನೆಲ್ಲ ಫೇಸ್ಬುಕ್ಕಲ್ಲಿ ನೀವು ನೋಡ್ಬೋದು. ಸೊ ನೀವು ಅದೆಲ್ಲ ನೋಡಬೇಕು ಅಂದರೆ ಫೇಸ್ಬುಕ್ಕಲ್ಲಿ ನೀವು ನಮ್ಮನ್ನು ಬೇಗ ಬೇಗ ಫಾಲೋ ಮಾಡ್ಕೋಬೇಕು. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ take care, bye bye, love you all.